ಯುಗ ಯುಗಾದಿ ಕಳೆದರು
ಯುಗಾದಿ ಮರಳಿ ಬರುತ್ತಿದೆ, ಹೊಸ ಹರುಷವ ಹೊಸೆತು ಹೊಸೆತು ತರುತ್ತಿದೆ.
ಹೊಸ ವರುಷಕ್ಕೆ ಹೊಸೆತು ಹೊಸೆತು ತರುತ್ತಿದೆ. happyugadi.
ಯುಗಾದಿ ಹಬ್ಬದ ಶುಭಾಶಯಗಳು.
ಯುಗಾದಿ ಹಬ್ಬ ಅಂದ್ರೆ ಬೇವು ಬೆಲ್ಲ ಬೇಕೇ ಬೇಕಲ್ವಾ?
ಹೌದು, ಪ್ರತಿ ಸಲ ಹಬ್ಬದ ಬಗ್ಗೆ ಮಾತಾಡ್ತಾ ವೈಜ್ಞಾನಿಕ ವಿಚಾರಗಳ ಬಗ್ಗೆ ಮಾತಾಡ್ತೀವಿ. ಈ ಸಲ ಆರೋಗ್ಯಕರ ಉಪಯೋಗಗಳ ಬಗ್ಗೆ ಮಾತಾಡೋಣ.
ಅದು ಯುಗಾದಿ ಹಬ್ಬದ ಬಗ್ಗೆ. ಯುಗಾದಿ ಹಬ್ಬ ಚೈತ್ರ ಮಾಸದ ಆರಂಭದಲ್ಲಿ ಬರುತ್ತೆ. ಚೈತ್ರ ಮಾಸ ಅಂದ್ರೆ ಏನ್ ಹೇಳಿ? ಅಬ್ಬಬ್ಬಬ್ಬ, ಸಿಕ್ಕಾಪಟ್ಟೆ ಬಿಸಿಲು. ಬಿಸಿಲು ಜಾಸ್ತಿ ಅಂದ್ರೆ ನಮ್ಮ ಚರ್ಮದ ಸಮಸ್ಯೆಗಳು ಕೂಡ ಜಾಸ್ತಿ ಆಗುತ್ತೆ. ಒಂದು ರ್ಯಾಷಸ್ ಆಗುತ್ತೆ, ಅದೇ ದದ್ದುಗಳು.
ದದ್ದುಗಳು.
ಮತ್ತೊಂದು ಒಣ ಚರ್ಮ ಆಗುತ್ತೆ, ಅದರ ಜೊತೆಗೆ ಚಿಕನ್ ಪಾಕ್ಸ್ ಆಗುತ್ತೆ, ಮತ್ತೆ ಫುಡ್ ಪಾಯ್ಸನಿಂಗ್ ಕೂಡ ಆಗುತ್ತೆ.
ಹೌದು, ಹಬ್ಬ ಬಂದ ಕೂಡಲೇ ಮಾಡುವಂತಹ ಮೊದಲನೇ ಕೆಲಸ ಅಭ್ಯಂಗ, ಅಂದ್ರೆ ಎಣ್ಣೆ ಸ್ನಾನ. ಸಾಧಾರಣವಾಗಿ ಪ್ರತಿ ದಿನ ಕೂಡ ಎಣ್ಣೆ ಸ್ನಾನ ಮಾಡೋದ್ರಿಂದ ಚರ್ಮದ ಆರೋಗ್ಯಕ್ಕೆ ಒಳ್ಳೆಯದು ಅಂತ ತಜ್ಞರು ಹೇಳ್ತಾರೆ. ಆದ್ರೆ ನಮ್ಗೆಲ್ಲಿದೆ ಸಮಯ, ಹಾಗಾಗಿ ಕಡೆ ಪಕ್ಷ ಹಬ್ಬದ ನೆಪದಲ್ಲಾದ್ರೂ ಎಣ್ಣೆ ಸ್ನಾನ ಮಾಡ್ಲಿ ಅಂತ ಹಿರಿಯರು ಆಸೆ ಪಟ್ಟಿದ್ರು. ಹಾಗಾಗಿ ಇದು ನಮ್ಗೆ ತುಂಬಾ ಒಳ್ಳೆಯದು.
ಮತ್ತೆ ಈ ಎಣ್ಣೆ ಸ್ನಾನ ಮಾಡೋದ್ರಿಂದ ಸಾಕಷ್ಟು ಪ್ರಯೋಜನಗಳಿದೆ. ಆಯುರ್ವೇದ ವೈದ್ಯೆ ಡಾಕ್ಟರ್ ಚೇತನ ಏನ್ ಹೇಳ್ತಾರೆ ಅಂತಂದ್ರೆ, ಈ ಎಣ್ಣೆ ಸ್ನಾನ ಮಾಡೋದ್ರಿಂದ ಒಂದು ಒಣಗಿದ ಚರ್ಮ ಅದೆಲ್ಲ ವಾಸಿಯಾಗತ್ತೆ. ಅದರ ಜೊತೆಗೆ ಇನ್ನೊಂದೇನಪ್ಪಾ ಅಂತಂದ್ರೆ ರಕ್ತ ಪರಿಚಲನೆ ಚೆನ್ನಾಗಾಗತ್ತೆ.
ಹಬ್ಬ ಅಂದಮೇಲೆ ಬೆಲ್ಲ ಬೇಕೇ ಬೇಕಲ್ವಾ? ಬೆಲ್ಲದಲ್ಲಿ ಅನೇಕ ಅಂಶಗಳಿವೆ. ಮೊದಲನೇದಾಗಿ ಇದು ಆಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡುತ್ತೆ. ಇದು ಸಂಧಿವಾತವನ್ನ ಕಮ್ಮಿ ಮಾಡುತ್ತೆ. ಜೊತೆಗೆ ಇದರಲ್ಲಿ ಫೊಲೇಟ್ ಇದೆ, ಹಾಗೆ ಹಿಮೋಗ್ಲೋಬಿನ್ ಮಟ್ಟವನ್ನ ಸುಧಾರಿಸುತ್ತೆ.
ಇಷ್ಟು ಮಾತ್ರ ಅಲ್ಲ, ಹಿಮೋಗ್ಲೋಬಿನ್ ಮಟ್ಟವನ್ನ ಸುಧಾರಿಸುತ್ತೆ ಅಂತ ಹೇಳಿದ್ವಲ್ಲ, ಇದು ರಕ್ತ ಸಂಚಾರವನ್ನ ಉತ್ತಮಗೊಳಿಸುತ್ತೆ, ಜೊತೆಗೆ ರಕ್ತನಾಳಗಳ ವಿಸ್ತರಣೆಯನ್ನ ಮಾಡುತ್ತೆ, ಹಾಗೆ ಉಸಿರಾಟದ ಪ್ರದೇಶವನ್ನ ಬೆಚ್ಚಗಿಡಿಸುತ್ತೆ.
ಇನ್ನು ಬೇವು, ಆಯುರ್ವೇದದ ಪ್ರಕಾರ ಇದನ್ನ ಗಿಡಮೂಲಿಕೆಗಳ ರಾಜ ಅಂತಾನೆ ಕರೀತಾರೆ. ಯಾಕಂದ್ರೆ ಇದರಲ್ಲಿ ಅಷ್ಟು ಬೆನಿಫಿಟ್ಸ್ ಇದೆ. ಉದಾಹರಣೆಗೆ ಇದು ಚರ್ಮದ ಸಮಸ್ಯೆಗಳನ್ನ ಕಮ್ಮಿ ಮಾಡುತ್ತೆ, ಕೂದಲಿನ ಸಮಸ್ಯೆಯನ್ನ ಕಡಿಮೆ ಮಾಡುತ್ತೆ, ಜೀರ್ಣಕಾರಿ ಕಾಯಿಲೆಗಳನ್ನ ನಿವಾರಿಸುತ್ತೆ, ಹಾಗೆ ಮಧುಮೇಹ ನಿರ್ವಹಣೆಗೆ ಬರುತ್ತೆ. ಹೀಗೆ ಅನೇಕ ಕಾಯಿಲೆಗಳನ್ನ ನಿವಾರಿಸೋದ್ರಲ್ಲಿ ಬೇವು ಪ್ರಮುಖವಾಗಿರುವಂತಹ ಪಾತ್ರವನ್ನು ವಹಿಸುತ್ತೆ.
ಇಷ್ಟೇ ಅಲ್ಲ, ಬೇವಿನ ಬೀಜದ ರಸವು ಮಕ್ಕಳಿಗೆ ಬಹಳ ಪರಿಣಾಮಕಾರಿಯಾಗಿದೆ. ಈ ಎಲ್ಲದರ ಜೊತೆಗೆ ಮಧುಮೇಹ ನಿಯಂತ್ರಣಕ್ಕೆ ಬೇವು ಬಹಳ ಒಳ್ಳೆಯದು.
ಸಕ್ರಿಯವಾಗಿರುವಂತಹ ಜೀವನ ಶೈಲಿ ಹಾಗೆ ಆರೋಗ್ಯಕರವಾಗಿರುವಂತಹ ಆಹಾರ ಪದ್ಧತಿ, ಇವುಗಳ ಜೊತೆಗೆ ಬೇವಿನ ಎಲೆಯನ್ನು ಸೇರಿಸೋದ್ರಿಂದಾಗಿ ಮಧುಮೇಹವನ್ನ ನಿರ್ವಹಿಸಬಹುದು ಅಂತ ಆಹಾರ ಪೌಷ್ಟಿಕಾಂಶ ತಜ್ಞರು ಹೇಳ್ತಾರೆ. ಮಧುಮೇಹದ ಆಕ್ರಮಣ ವಿಳಂಬಗೊಳ್ಳುತ್ತೆ. ಹಾಗೆ ಬೇವಿನ ಎಲೆ ಮತ್ತೆ ತೊಗಟೆಯಲ್ಲಿರುವಂತಹ ಅಂಶಗಳು ರಕ್ತದಲ್ಲಿನ ಆಂಟಿ ಆಕ್ಸಿಡೆಂಟ್ ಮಟ್ಟವನ್ನ ಹೆಚ್ಚುತ್ತೆ.
ಬೇವಿನ ಎಲೆಗಳಲ್ಲಿ ಫ್ಲಾವನಾಯ್ಡ್ಗಳು, ಗ್ಲೈಕೋಸೈಡ್ಗಳಂತಹ ಸಕ್ರಿಯ ಸಂಯುಕ್ತಗಳು ಇದು ಹೊಂದಿರುತ್ತೆ.
ಇದೇನ್ ಮಾಡುತ್ತೆ ಅಂತಂದ್ರೆ ಮಧುಮೇಹಿ ವಿರೋಧಿ ಲಕ್ಷಣಗಳಿಗೆ ಕೊಡುಗೆಯನ್ನ ನೀಡುತ್ತೆ. ಜೊತೆಗೆ ರಕ್ತದಲ್ಲಿನ ಇನ್ಸುಲಿನ್ ಮಟ್ಟವನ್ನ ಇದು ನಿಯಂತ್ರಿಸೋದಕ್ಕೆ ಸಹಾಯ ಮಾಡುತ್ತೆ.
ಹಾಗೇನೆ ಇದು ಇನ್ಫ್ಲಮೇಷನ್ ಅನ್ನ ಕಮ್ಮಿ ಮಾಡುತ್ತೆ, ಅಂದ್ರೆ ಉರಿಯೂತವನ್ನ ಕಮ್ಮಿ ಮಾಡುತ್ತೆ. ಇನ್ನು ಬೇವಿನ ಎಲೆಯಲ್ಲಿರುವಂತಹ ಅಂಶಗಳು ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ವಿಭಜನೆಯ ಪ್ರಕ್ರಿಯೆಯನ್ನ ನಿಧಾನಗೊಳಿಸುತ್ತೆ. ಇದರಿಂದ ಗ್ಲೂಕೋಸ್ ಮಟ್ಟವನ್ನ ನಿಯಂತ್ರಿಸುತ್ತೆ.
ಇಷ್ಟು ಮಾತ್ರ ಅಲ್ಲ, ಬೇವನ್ನ ಆಹಾರದಲ್ಲಿ ಕೂಡ ಉಪಯೋಗಿಸಬಹುದು.
ಹೌದು, ಟೀ, ಸ್ಮೂದಿ, ಸೂಪ್ ಹೀಗೆ ಅನೇಕ ಆಹಾರಗಳನ್ನು ತಯಾರಿಸಬೇಕಾದ್ರೆ ಬೇವಿನ ಎಲೆಗಳನ್ನ ಅಥವಾ ಬೇವಿನ ಎಲೆಯ ಪುಡಿಯನ್ನ ನೀವು ಬಳಸಬಹುದು. ಪಲ್ಯವನ್ನ ತಯಾರಿಸಬೇಕಾದ್ರೆ ಕೂಡ ಇದನ್ನ ಹಾಗೆ ಬಳಸಬಹುದು. ಇನ್ನು ಅನೇಕ ಮಸಾಲೆ ಪದಾರ್ಥಗಳನ್ನ ಮಾಡೋ ಮುಂಚೆ ನೀವು ಬೇವಿನ ಎಲೆಗಳನ್ನ ಅಥವಾ ಪುಡಿಯನ್ನ ಕೂಡ ಬಳಸಬಹುದು. ಇನ್ನು ಆಯುರ್ವೇದದ ಪ್ರಕಾರ ಅಗ್ನಿಗುಣವನ್ನ ಶಮನಗೊಳಿಸೋದಕ್ಕೋಸ್ಕರ ಬೇವನ್ನ ಸೇವಿಸಿ ಅಂತ ತಜ್ಞರು ಸೂಚಿಸ್ತಾರೆ.
ಇಷ್ಟು ಮಾತ್ರ ಅಲ್ಲ, ಒಳ್ಳೆ ಬೇವಿನ ಚಹಾವನ್ನ ಕೂಡ ನೀವು ಸೇವಿಸಬಹುದು. ಒಂದ್ 10-15 ಬೇವಿನ ಎಲೆ ತಗೊಳ್ಳಿ, ಚೆನ್ನಾಗಿ ನೀರ್ನಲ್ಲಿ ಕುದಿಸಿ, ಆಮೇಲೆ ಸೋಸಿ ಸೇವಿಸಿ.
ಪಲ್ಲವಿ, ಇಲ್ಲೊಂದು ತುಂಬಾ ಮುಖ್ಯವಾಗಿರುವಂತಹ ವಿಷಯ ಇದೆ. ಸಾಧಾರಣವಾಗಿ ಬೇವಿರಬಹುದು ಅಥವಾ ಯಾವುದೇ ಹರ್ಬಲ್ ಪ್ರಾಡಕ್ಟ್ಸ್ ಇರಬಹುದು, ಮಧುಮೇಹ ಇರೋರು ತಮ್ಮ ದಿನಚರಿಯಲ್ಲಿ ಅದನ್ನ ಸೇರಿಸೋದಕ್ಕಿಂತ ಮುಂಚೆ ತಜ್ಞರನ್ನ, ವೈದ್ಯರನ್ನ ಸಂಪರ್ಕಿಸಲೇಬೇಕು.
ಮೂತ್ರಪಿಂಡದ ಸಮಸ್ಯೆ ಇರೋರು ಮತ್ತೆ ವಿಟಮಿನ್ ಕೆ ಆಹಾರದ ನಿರ್ಬಂಧ ಇರೋರು ಇದನ್ನ ಸೇವಿಸಬಾರ್ದು.
ಇನ್ನು ಗರ್ಭಿಣಿಯರು ಹಾಗೆ ಹಾಲೆಣಿಸುವಂತಹ ತಾಯಂದಿರು ಬೇವನ್ನ ಸೇವಿಸಲೇಬಾರದು. ಯಾಕಂದ್ರೆ ಇದರಲ್ಲಿ ಗರ್ಭಪಾತದ ಗುಣಲಕ್ಷಣಗಳಿದೆ, ಹಾಗೆ ಗರ್ಭ ನಿರೋಧಕವಾಗಿ ಕೂಡ ಇದು ಕೆಲಸ ಮಾಡುತ್ತೆ.
ಅಷ್ಟೇ ಅಲ್ವಾ, ಹಬ್ಬನ ಆಚರಣೆ ಮಾಡೋದ್ರ ಜೊತೆಗೆ ಅದರ ಹಿಂದೆ ಇರುವಂತಹ ಆರೋಗ್ಯಕರ ಉಪಯೋಗಗಳನ್ನ ತಿಳ್ಕೊಂಡ್ರೆ ಹಬ್ಬದ ಆಚರಣೆಗೆ ಒಂದು ಅರ್ಥ ಬರುತ್ತೆ.
ಈ ರೀತಿಯ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಲೇಖನಗಳನ್ನು ಓದೋದಕ್ಕಾಗಿ Happiest Health Kannada ವೆಬ್ಸೈಟನ್ನು ನೋಡಿ. ಹಾಗೇನೆ Happiest Health Kannada YouTube ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಧನ್ಯವಾದಗಳು.
ಧನ್ಯವಾದಗಳು.